ಲೋಕಸಭೆ ಹೊಸ್ತಿಲಲ್ಲಿ ಶಕ್ತಿ ಕೇಂದ್ರವಾಯ್ತಾ hd Kumaraswamy ಅವರ ನಿವಾಸ. ಹೈವೋಲ್ಟೇಜ್ ಶಕ್ತಿ ಕೇಂದ್ರವಾಗ್ತಾ ಇರುವ HDK ತೋಟದ ಮನೆ. ಲೋಕಸಭೆ ಚುನಾವಣೆ ಹತ್ತಿರ ಆಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಹಾಗಾದ್ರೆ ಶಕ್ತಿ ಕೇಂದ್ರವಾಗಿ ಬದಲಾಗ್ತಾ ಇದೆಯಾ hd Kumaraswamy ಅವರ ಮನೆ? ಹೈವೋಲ್ಟೇಜ್ ಶಕ್ತಿ ಕೇಂದ್ರವಾಗ್ತಾ ಇರುವ HDK ಅವರ ತೋಟದ ಮನೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಬೆನ್ನಲ್ಲೇ ಚುರುಕು ಪಡಿತಾ ಇದೆ ರಾಜಕೀಯ ಲೆಕ್ಕಾಚಾರ. ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿರುವ ಬೆನ್ನಲ್ಲೇ ರಾಜಕೀಯ ಲೆಕ್ಕಾಚಾರಗಳು ಚುರುಕುಗೊಳ್ತಾ ಇದೆ. ಪ್ರತಿನಿತ್ಯ HDK ಅವರನ್ನ ಭೇಟಿ ಮಾಡ್ತಾ ಇದ್ದಾರೆ ಬಿಜೆಪಿಯ ಹಿರಿಯ ನಾಯಕರು. ಲೋಕಸಭೆ ಟಿಕೆಟ್ ಆಕಾಂಕ್ಷಿಗಳು ಮೈತ್ರಿ ನಾಯಕರಿಂದ HD ಕುಮಾರಸ್ವಾಮಿಯ ಭೇಟಿ. V Somanna, CP Yogeshwar, CT Ravi ಸೇರಿ ಹಲವರು hd Kumaraswamy ಅವರನ್ನ ಭೇಟಿಯಾಗಿದ್ದಾರೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ತುಮಕೂರು ಟಿಕೆಟ್ ಆಕಾಂಕ್ಷಿಯಾಗಿರುವ ವಿ ಸೋಮಣ್ಣ ಅವರು ಭೇಟಿಯಾಗಿದ್ದಾರೆ. ಬೆಂಗಳೂರು ಉತ್ತರ, ಚಿಕ್ಕಮಗಳೂರು, ಉಡುಪಿ ಟಿಕೆಟ್ ಆಕಾಂಕ್ಷಿ ಸಿಟಿ ರವಿ ಅವರು ಸಹ hd Kumaraswamy ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಆರ್ ಅಶೋಕ್, ಸದಾನಂದಗೌಡ, ಬಚ್ಚೇಗೌಡ, ರಾಘವೇಂದ್ರರಿಂದಲೂ ಸಹ ಭೇಟಿ. HDK ಭೇಟಿಯಾಗಿ ಹೊಸ ರಾಜಕೀಯ ದಾಳವನ್ನ ಉರುಳಿಸ್ತಾ ಇರುವ ಸಿಪಿ ಅವರು. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನ ಹೊಡೆಯೋದಕ್ಕೆ ಸಿಪಿ ಯೋಗೇಶ್ವರ್ ಅವರು ಪ್ಲಾನ್ ಮಾಡಿದ್ದಾರೆ. HDK ಲೋಕಸಭೆ ಸ್ಪರ್ಧಿಸಿದ್ರೆ ಚನ್ನಪಟ್ಟಣದ ಮೇಲೆ ಯೋಗೇಶ್ವರ್ ಅವರು ಕಣ್ಣಿಟ್ಟಿದ್ದಾರೆ. ಲೋಕಸಭೆ ಚುನಾವಣೆಗೆ ಏನಾದರೂ hd Kumaraswamy ಅವರು ಸ್ಪರ್ಧಿಸದೇ ಇದ್ರೆ ಚನ್ನಪಟ್ಟಣದ ಮೇಲೆ ಯೋಗೇಶ್ವರ್ ಅವರು ಕಣ್ಣಿಟ್ಟಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಚರ್ಚೆ ಆಗಿರುವಂತಹ ಸಾಧ್ಯತೆ ಸಹ ಇದೆ. ಆದ್ರೆ ಯೋಗೇಶ್ವರ್ ಅವರು ರಾಜಕೀಯವಾದಂತಹ ಚರ್ಚೆಗಳು ಏನು ಆಗಿಲ್ಲ ಅಂತ ಹೇಳ್ತಾ ಇದ್ರು. ತುಮಕೂರು ಟಿಕೆಟ್ ಆಕಾಂಕ್ಷಿಯಾಗಿರುವ ವಿ ಸೋಮಣ್ಣ ಅವರು ಸಹ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ವಿ ಸೋಮಣ್ಣ ಅವರು ಭೇಟಿಯಾದಂತಹ ಸಂದರ್ಭದಲ್ಲಿ ದೇವೇಗೌಡರು ಸಹ ಇದ್ರು. ಅಲ್ಲೂ ಸಹ ಸಾಕಷ್ಟು ಮಾತುಕತೆ ಆಗಿದೆ. ಜೊತೆಗೆ ಸಿಟಿ ರವಿ ಅವರು ಸಹ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.